ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇತ್ತೀಚೆಗೆ ಒಬ್ಬ ಹುಡುಗ ತರುಣ ತನ್ನ ಬಾಲ್ಯದಲ್ಲಿ ನಡೆದಂತಹ ಘಟನೆಯನ್ನು ನೆನೆಸಿಕೊಂಡು ಒಂದು ಲೇಖನ ಬರೆದಿದ್ದಾನೆ. ಸುಂದರವಾದ ಘಟನೆ ಅದು. ಅವನ ಮಾತಲ್ಲೇ ಕೇಳೋಣ. ಆತ ಹೇಳ್ತಾನೆ, ನನಗೆ ಸುಮಾರು ಹನ್ನೆರಡು ಹದಿಮೂರು ವರ್ಷ ವಯಸ್ಸು ಇರಬೇಕು. ನಮ್ಮೂರಿಗೆ ಸರ್ಕಸ್ ಬಂದಿತ್ತು. ನನ್ನ ತಂದೆ ಒಂದು ಸಂಜೆ ಸರ್ಕಸ್ ನೋಡೋದಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದರು ನನ್ನ. ನಾನು ಆಗಲೇ ಒಂದೆರಡು ಬಾರಿ ಸರ್ಕಸ್ ನೋಡಿದ್ದೆ, ಆದ್ರೆ ಪ್ರತಿ ಆಟನೂ ಹೊಸದಲ್ವಾ. ನಾವು ಸರದಿಯಲ್ಲಿ ನಿಂತ್ಕೊಂಡು ಟಿಕೆಟಿಗೆ ಕಾಯ್ತಾ ಇದ್ವಿ. ನಿಧಾನಕ್ಕೆ ಸಾಲು ಮುಂದೆ ಹೋಗ್ತಾ ಇತ್ತು. ನಮ್ಮ ಮುಂದೆ ಒಂದು ಪರಿವಾರ ಸದಸ್ಯರು ನಿಂತಿದ್ರು. ಆ ಪರಿವಾರ ನಮ್ಮ ಮನಸ್ಸನ್ನು ಸೆಳೀತು. ತಂದೆ ತಾಯಿ ಅಗ್ದಿ ಮಧುವಣಿಗರಂಗೆ ಕೈ ಕೈ ಹಿಡ್ಕೊಂಡು ಮುಂದೆ ನಿಂತಿದ್ದಾರೆ. ಆಕೆ ಪ್ರೀತಿಯಿಂದ ಅಭಿಮಾನದಿಂದ ಗಂಡನ ಕಡೆ ನೋಡುವಾಗ ನೀನೇ ರಾಜ ಅಲ್ವಾ ಅನ್ನೋ ಹಾಗಿತ್ತು ಆಕೆ ನೋಟ. ಆತನು ಆಕೆ ಅತ್ತ ನೋಡಿ ನಗುವಾಗ ಅಲ್ವೇ ಮತ್ತೆ ಅನ್ನೋ ಭಾವ ತುಂಬಿತ್ತು. ಅವ್ರ ಹಿಂದೆ ಎಂಟು ಜನ ಮಕ್ಕಳು, ಎಲ್ಲ ಬಹುಶಃ ಹದಿನಾಲ್ಕು ವರ್ಷದ ಕೆಳಗಿನವರೇ. ಅವರು ಇಬ್ಬಿಬ್ಬರ ಕೈ ಹಿಡ್ಕೊಂಡು ತಂದೆ ತಾಯಿಂದ್ರ ಹಿಂದೆ ಸಾಲಾಗಿ ನಿಂತಿದ್ರು. ಅವ್ರ ನಡತೆ ತುಂಬ ಚಂದ, ಕೂಗಾಡದೆ ಹಾರಾಡದೆ ತಮ್ಮ ಮೆಲು ಮಾತುಗಳಿಂದ ಆಡು ಸಂತೋಷ ಪಡ್ತಾ ಇದ್ರು. ಅವರು ಆ ಸರ್ಕಸ್ ಬಗ್ಗೆ ಎಷ್ಟು ಖುಷಿಯಾಗಿದ್ದಾರೆ. ಮೊಟ್ಟ ಮೊದಲನೇ ಬಾರಿ ಸರ್ಕಸ್ ನೋಡೋಕೆ ಬಂದಿದ್ದಾರೆ ಅವರೆಲ್ಲ. ಉಲ್ಲಾಸದಿಂದ ತಾವು ನೋಡ್ತಿರುವಂಥ ಆನೆ, ಹುಲಿ, ಸಿಂಹ, ಕೋತಿ, ಆ ಸರ್ಕಸ್ ಕಲಾವಿದರ ಪ್ರದರ್ಶನದ ಬಗ್ಗೆ, ಅಲ್ಲಿ ನಗಿಸುವಂಥ ವಿದೂಷಕರ ಬಗ್ಗೆ ಹೃದಯ ತುಂಬಿ ಮಕ್ಕಳು ಮಾತಾಡ್ತಾ ಇದ್ರು. ಕುತೂಹಲ ಅವರಿಗೆ, ಇನ್ನು ಹತ್ತು ನಿಮಿಷದಲ್ಲಿ ಒಳಗೆ ಹೋಗ್ಬಿಡ್ತೀವಲ್ಲ ಸರ್ಕಸ್ ನೋಡಬೇಕು ಅಂತ ಸಂಭ್ರಮ. ಅವ್ರ ಬಟ್ಟೆ ತುಂಬ ಬೆಲೆ ಬಾಳುವ ಆಗದೆ ಹೋದರೂ ಸ್ವಚ್ಛವಾಗಿದ್ದು. ಅವ್ರು ಹಾಕೊಂಡಂಥ ಚಪ್ಪಲಿ ಬೂಟ್ಸ್ಗಳು ನೋಡಿದಾಗ ಅವ್ರು ಬಡ ಕುಟುಂಬದಿಂದ ಬಂದವರು ಅಂತ ಸಾರ್ತಾ ಇತ್ತು. ಸಾಲ್ ಕರಗ್ತಾ ಇತ್ತು. ಈಗ ನಮ್ಮ ಮುಂದೆ ಆ ಪರಿವಾರ ಮಾತ್ರ ಇತ್ತು. ಅವ್ರ ಸರದಿ ಮುಗಿದ ತಕ್ಷಣ ನಮ್ಮದೇ. ಟಿಕೆಟ್ ಕೊಡುವಂಥ ಕಿಟಕಿಯಿಂದ ಮಹಿಳೆ ಜೋರಾಗಿ ಕೇಳಿದ್ಲು, ಎಷ್ಟು ಟಿಕೆಟ್ ಸರ್ ಅಂತ ಕೇಳಿದ್ಲು. ಮನೆ ಯಜಮಾನ ಹೆಮ್ಮೆಯಿಂದ ಹೇಳ್ದ, ಇಡೀ ಪರಿವಾರಕ್ಕೆ ಕೊಡಿ, ಎರಡು ಟಿಕೆಟು ವಯಸ್ಕರಿಗೆ ಮತ್ತು ಎಂಟು ಮಕ್ಕಳಿಗೆ ಟಿಕೆಟು ತಗೊಳ್ಳಿ ಅಂತ. ಆಕೆ ಹೇಳಿದ್ಲು, ಹಾಗಾದ್ರೆ ಮುನ್ನೂರು ರೂಪಾಯಿ ಕೊಡಿ ಸರ್ ಅಂದ್ಲು. ಮೂರ್ನೂರು ರೂಪಾಯಿನಾ? ಯಾಕಷ್ಟು? ದೊಡ್ಡವರಿಗೆ ಇಪ್ಪತ್ತೈದು, ಮಕ್ಕಳಿಗೆ ಹತ್ತು ರೂಪಾಯಿ ಅಂತ ಹಾಕಿದ್ದೀರಿ ಬೋರ್ಡಲ್ಲಿ, ಒಟ್ಟು ನೂರ ಮೂವತ್ತು ರೂಪಾಯಿ ಅಲ್ವೇ ಅಂದ. ಅವನ ಮುಖದಲ್ಲಿ ಆತಂಕ ಒಡೆದು ಕಾಣಿಸ್ತಾ ಇತ್ತು. ಅವನ ಕೈಯಲ್ಲಿ ನೂರ ಐವತ್ತು ರೂಪಾಯಿ ನೋಟು ಕಾಣಿಸ್ತಾ ಇದೆ. ಇಲ್ಲ ಸರ್, ಅದು ನಿನ್ನೆವರೆಗೂ ವಿಶೇಷ ಪ್ರದರ್ಶನ ದರ ಅದು, ನೀನು ನೋಡಿಲ್ಲ ಅನ್ಸುತ್ತೆ ಪೇಪರ್ ನೀವು, ನಿನ್ನೆವರೆಗೆ ಮುಗೀತದು, ಇವತ್ತಿಂದ ಮತ್ತೆ ಸಾಮಾನ್ಯ ದರ ಬಂದಿದೆ, ದೊಡ್ಡವ್ರಿಗೆ ಐವತ್ತು ರೂಪಾಯಿ, ಮಕ್ಕಳಿಗೆ ಇಪ್ಪತ್ತೈದು ರೂಪಾಯಿ. ಯಜಮಾನ್ ಮುಖ ಬಿದ್ದೋಯ್ತು. ಆ ಮಹಿಳೆ ಕಣ್ಣಂಚಲ್ಲಿ ನೀರು ಕಾಣಿಸುತ್ತು. ಅಷ್ಟು ಉತ್ಸಾಹದಿಂದ ಮಕ್ಕಳು ಮೊದಲನೇ ಬಾರಿ ಸರ್ಕಸ್ ನೋಡಬೇಕು ಅಂತ ಬಂದಿದ್ದಾರೆ. ಪಾಪ ನಿರಾಶೆ ಆಗುತ್ತಲ್ಲ ಮಕ್ಕಳಿಗೆ ಅಂತ ಆತಂಕ ಕಾಡಿರ್ಬೇಕು. ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಮನೆ ಹೋಗೋಣ ನಡೀರಿ ಅಂತ ಹೇಗೆ ಹೇಳ್ತಾರೆ ಮಕ್ಕಳಿಗೆ. ಆಗ ನನ್ನ ತಂದೆ ಒಂದು ಅದ್ಭುತ ಕೆಲಸ ಮಾಡಿದರು.
ತಮ್ಮ ಪರ್ಸ್ನಿಂದ ಇನ್ನೂರು ರೂಪಾಯಿ ಕೆಳಗೆ ಬೀಳಿಸಿದರು. ನಂತರ ಮುಂದಿದ್ದ ಯಜಮಾನನ ಹೆಗಲು ತಟ್ಟಿ, ಸರ್ ನಿಮ್ಮ ಜೇಬಿಂದ ದುಡ್ಡು ಕೆಳಗೆ ಬಿದ್ದಿದೆ ತಗೊಳ್ಳಿ ಅಂತ ಎತ್ತಿ ಆ ಇನ್ನೂರು ರೂಪಾಯಿ ನೋಟ್ಗಳನ್ನು ಅವನ ಕೈಯಲ್ಲಿ ಕೊಟ್ಟರು. ಆ ಯಜಮಾನನಿಗೆ ಏನಾಗ್ತದೆ ಅನ್ನೋ ತಕ್ಷಣ ಗೊತ್ತಾಯಿತು. ಆತ ಗೊಂದಲದಲ್ಲಿ ಬಿದ್ದು ಮಾತಾಡೋಕೆ ಮೊದಲೇ ನಮ್ಮ ತಂದೆ ಹೇಳಿದರು, ಸ್ವಾಮಿ ಅವು ನೋಟ್ ನಿಮ್ಮದೇ, ಮಕ್ಕಳಿಗೆ ಸರ್ಕಸ್ ತೋರಿಸಿ, ಬೇಗ ನಡೀರಿ, ಸರದಿಯಿಂದ ಜನ ಕಾಯ್ತಿದ್ದಾರೆ ಅಂದರು. ಆತ ಕಣ್ಣಲ್ಲಿ ನೀರು ಮಿಂಚ್ತಾ ಇತ್ತು. ನನ್ನ ತಂದೆ ಕೈಯನ್ನು ತನ್ನ ಎರಡೂ ಕೈಗಳಲ್ಲಿ ಹಿಡ್ಕೊಂಡು ಗಟ್ಟಿಯಾಗಿ ಒತ್ತಿ, ಕೃತಜ್ಞತೆಗಳು ಸರ್, ನಾನೆಂದೂ ಮರೆಯೋಲ್ಲ, ನಿಮ್ಮ ಅಡ್ರೆಸ್ ಕೊಡಿ ಅಂತ ಅಡ್ರೆಸ್ ತೊಗೊಂಡು ಟಿಕೆಟ್ ತೊಗೊಂಡು ಒಳಗಡೆ ಹೋದ. ನಾನು ನನ್ನ ತಂದೆ ಗ್ಯಾಲರಿ ಮೇಲೆ ಕೂತ್ಕೊಂಡು ಸರ್ಕಸ್ ನೋಡಲಿಲ್ಲ ಸ್ವಾಮಿ, ಸರ್ಕಸ್ ನೋಡಲೇ ಇಲ್ಲ. ಆ ಪರಿವಾರದ ಮಕ್ಕಳು ಸಂತೋಷ ಪಡೋತ್ತಲ್ಲ, ಆ ಸಂತೋಷದ ಬುಗ್ಗೆಯನ್ನು ನೋಡಿದ್ವಿ. ಅದಕ್ಕಿಂತ ಹೆಚ್ಚಿನ ಸಂತೋಷ ಸರ್ಕಸ್ ಕೊಟ್ಟಿದ್ದ ನಮಗೆ. ಅದಕ್ಕೆ ನನಗನ್ಸೋದು, ಕೊಡೋದ್ರಲ್ಲಿರುವಂಥ ಸುಖ ಪಡೆಯೋದ್ರಲ್ಲಿ ಯಾವತ್ತೂ ಇರಲ್ಲ. ಕೊಟ್ಟು ನೋಡಿ ಎಷ್ಟು ಸಂತೋಷ ಸಿಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.